Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Ukrain ಹಾಗೆ Russia ಯುದ್ಧದ ಭೀಕರತೆಗೆ ಮತ್ತೆ ಮತ್ತೆ ಅಮೂಲ್ಯ ಹಾಗೆ ಅಮಾಯಕ ಜೀವಗಳು ಬಲಿಯಾಗ್ತಾ ಇವೆ. ಅದರಲ್ಲೂ ಕೂಡ ತನ್ನ ಮೇಲೆ ಪದೇ ಪದೇ ಅಟ್ಯಾಕ್ ಮಾಡ್ತಾ ಇದೆ Ukrain ಸೇನೆ ಅಂತ ಆಕ್ರೋಶ ಹೊರಹಾಕ್ತಾ ಇದ್ದ Russia ಮಿಲಿಟರಿ ಇದೀಗ ದಿಢೀರ್ ಭಾರಿ ದೊಡ್ಡದಾಗಿ ದಾಳಿ ಆರಂಭವನ್ನ ಮಾಡಿದೆ. ಹೀಗಾಗಿ Ukrain ದೇಶದ ನೆಲ ಛಿದ್ರ ಛಿದ್ರವಾಗಿ ಹೋಗ್ತಾ ಇದ್ದು, ಇದೀಗ Russia ಮಿಲಿಟರಿ ನಡೆಸಿದ ಅತ್ಯಂತ ಡೆಡ್ಲಿ ಕ್ಷಿಪಣಿ ದಾಳಿಯಲ್ಲಿ 41 ಜನ ಜೀವವನ್ನೇ ಬಿಟ್ಟಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಜಗತ್ತಿನಲ್ಲಿ ಏನಾಗ್ತಾ ಇದೆಯೋ ಗೊತ್ತಿಲ್ಲ. ಒಂದ್ ಕಡೆ ಸಾಂಕ್ರಾಮಿಕ ರೋಗಗಳ ಕಾಟ ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ, ಹಾಗೆ ಇನ್ನೊಂದ್ ಕಡೆ ಮನುಷ್ಯರು ಯುದ್ಧ ಮಾಡ್ತಾ ಇದ್ದಾರೆ. Russia ಹಾಗೆ Ukrain ನಡುವಿನ ಯುದ್ಧ ಶುರುವಾಗಿ 2 ವರ್ಷ ಮುಗಿದಿದೆ. ಕೆಲವೇ ದಿನಗಳಲ್ಲಿ ಮೂರನೇ ವರ್ಷ ಮುಗಿಸಿ ನಾಲ್ಕನೇ ವರ್ಷಕ್ಕೆ ಕಾಲಿಡಲಿದೆ. ಹೀಗಿದ್ರೂ ಕೂಡ ಇಬ್ಬರ ನಡುವೆ ತಿಕ್ಕಾಟ ಶಾಂತವಾಗಿಲ್ಲ. ಅದರ ಬದಲಾಗಿ ದಿನದಿಂದ ದಿನಕ್ಕೆ Russia ಹಾಗೆ Ukrain ಮಧ್ಯೆ ಹಿಂಸಾಚಾರ ಹೆಚ್ಚಾಗ್ತಾ ಇದೆ. Russia ಹಾಗೆ Ukrain ನಡುವೆ ಶಾಂತಿ ಮಾತುಕತೆಯ ಮೂಲಕ ಸಮಸ್ಯೆ ಸರಿ ಮಾಡಲಿಕ್ಕೆ ಪ್ರಪಂಚ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಇಬ್ರು ಹಠವನ್ನ ಮಾಡ್ತಾ ಇರುವ ಪರಿಣಾಮ ಯುದ್ಧ ನಿಲ್ತಾ ಇಲ್ಲ. ಇಬ್ರು ಕೂಡ ಹಾವು ಹಾಗೆ ಮುಂಗಿಸು ರೀತಿ ತಿಕ್ಕಾಟವನ್ನ ನಡೆಸ್ತಾ ಇದ್ದು, ಇದೀಗ Russia ಸೇನೆ Ukrain ನಗರಗಳ ಮೇಲೆ ಮನಸ್ಸಿಗೆ ಬಂದ ರೀತಿ ದಾಳಿ ಮಾಡ್ತಾ ಇದೆ. ಕ್ಷಿಪಣಿ, ಬಾಂಬ್ ಸೇರಿದಂತೆ ಕೈಗೆ ಸಿಕ್ಕ ಸಿಕ್ಕ ಸ್ಫೋಟಕವನ್ನ ಬಳಕೆ ಮಾಡಿಕೊಂಡು ದಾಳಿ ಮಾಡಲಾಗ್ತಾ ಇದೆ. ಹೀಗಾಗಿ ಈಗ Russia ಸೇನೆ ಕ್ರೂರವಾಗಿ ನಡೆಸಿದ ದಾಳಿಗೆ ಒಂದೇ ಬಾರಿಗೆ ಸುಮಾರು 41 ಅಮಾಯಕರು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹಾಗಿದ್ರೆ ಈ ಘಟನೆ ನಡೆದಿದ್ದು ಎಲ್ಲಿ ನೋಡೋಣ. ಅಂದಹಾಗೆ Ukrain ನ ಮಧ್ಯ ಹಾಗೆ ಪೂರ್ವ ಪ್ರದೇಶದ ಪೋಲ್ಟಾವಾ ನಗರದಲ್ಲಿ ಶಾಲೆ ಹಾಗೆ ಕಾಲೇಜು ಕಟ್ಟಡಗಳ ಮೇಲೆಯೇ Russia ಸೇನೆ ಭೀಕರ ದಾಳಿ ನಡೆಸಿದೆ ಎಂಬ ಆರೋಪವನ್ನ ಮಾಡಲಾಗಿದೆ. ಹೀಗೆ ಹತ್ತಿರದ ಆಸ್ಪತ್ರೆಯ ಮೇಲೂ Russia 2 ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿಂದ ಅಟ್ಯಾಕ್ ಮಾಡಿದೆ ಅಂತ ಗಂಭೀರ ಆರೋಪವನ್ನ ಮಾಡಲಾಗಿದೆ. ಹೀಗಾಗಿ ಸುಮಾರು 41 ಜನರು ಮೃತಪಟ್ಟಿದ್ದು, 180 ಮಂದಿ ಗಾಯಗೊಂಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಕುರಿತಾಗಿ Ukrain ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅಲ್ಲದೆ Russia ವಿರುದ್ಧವೇ ಇದೀಗ Ukrain ರಿವೆಂಜ್ ತೆಗೆದುಕೊಳ್ಳಲು ಕಾಯ್ತಾ ಇದೆ ಎಂಬ ಮಾಹಿತಿ ಹರಿದಾಡ್ತಾ ಇದೆ. ವಿಶ್ವದ ಅತ್ಯಂತ ಪ್ರಭಾವಶಾಲಿ ನಾಯಕರಲ್ಲಿ Russia ದ ಅಧ್ಯಕ್ಷ Vladimir Putin ಸಹ ಒಬ್ಬರು. ತನ್ನ ಚಾಣಾಕ್ಷ, ದಿಟ್ಟ ಮತ್ತು ಧೈರ್ಯಶಾಲಿ ನಿರ್ಣಯಗಳಿಂದ Russia ದ ಮಹಾನ್ ನಾಯಕ ಎನಿಸಿಕೊಂಡಿದ್ದಾರೆ Vladimir Putin. ಇದೀಗ ನೆರೆಯ Ukrain ಮೇಲೆ ಯುದ್ಧ ಸಾರಿರುವಂತಹ ಪುಟಿನ್ ಮೇಲೆ ಬಂಧನದ ವಾರೆಂಟ್ ಅನ್ನ ಅಂತಾರಾಷ್ಟ್ರೀಯ ಅಪರಾಧ ವಿಚಾರಣೆ ನ್ಯಾಯಾಲಯ International ಕ್ರಿಮಿನಲ್ ಕೋರ್ಟ್ ಹೊರಡಿಸಿದೆ. ಆದರೆ ಪುಟಿನ್ ಅವರನ್ನ ಬಂಧಿಸುವ ತಾಕತ್ತು ಯಾವ ದೇಶಕ್ಕಿದೆ? ಪುಟಿನ್ ಕೆಲವೇ ದಿನಗಳಲ್ಲಿ ಸೊಮಾಲಿಯಾ ದೇಶಕ್ಕೆ ರಾಜತಾಂತ್ರಿಕ ಪ್ರವಾಸಕ್ಕೆ ಹೋಗಲಿದ್ದಾರೆ. ನಿನ್ನೆ ಪುಟಿನ್ ಮಂಗೋಲಿಯಾಕ್ಕೆ ಭೇಟಿ ಕೊಟ್ಟಿದ್ರು. ಪುಟಿನ್ ವಿರುದ್ಧ ಅಂತಾರಾಷ್ಟ್ರೀಯ ಬಂಧನ ವಾರೆಂಟ್ ಇದ್ದು, ಅವರನ್ನ ಸೊಮಾಲಿಯಾ ಸರ್ಕಾರ ಬಂಧಿಸಿ ಹೇಗೆನಲ್ಲಿರುವಂತಹ ಐಸಿ ಕೋರ್ಟ್ ಮುಂದೆ ಹಾಜರುಪಡಿಸಬೇಕು ಅಂತ Ukrain ಮನವಿಯನ್ನ ಮಾಡಿತ್ತು. ಮಂಗೋಲಿಯಾ ದೇಶ International ಕ್ರಿಮಿನಲ್ ಕೋರ್ಟ್ ಐಸಿಸಿನ ಸದಸ್ಯ ಆಗಿದ್ದು, ಈಗ ಐಸಿಸಿ ವಾರೆಂಟ್ ವಿಧಿಸಿರುವ ಆರೋಪಿಯೊಬ್ಬ ತನ್ನ ದೇಶದಲ್ಲಿದ್ದಾಗ ನಿಯಮದ ಪ್ರಕಾರ ಮಂಗೋಲಿಯಾ ಪುಟಿನ್ ಅವರನ್ನ ಬಂಧಿಸಲೇಬೇಕು. ಆದ್ರೆ ಮಂಗೋಲಿಯಾ ಇಂತಹ ಮೂರ್ಖತನದ ತಪ್ಪನ್ನ ಮಾಡೋದಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಇದ್ ಮಾತ್ರವಲ್ಲದೆ ಪುಟಿನ್ ಪ್ರವಾಸದ ಬಗ್ಗೆ ಯಾವುದೇ ಆತಂಕ ಇಲ್ಲ, ಪ್ರವಾಸದಲ್ಲಿಯೂ ಬದಲಾವಣೆ ಇಲ್ಲ ಅಂತ ಅಂದಿದ್ರು. ಕಳೆದ ವರ್ಷ ಐಸಿಸಿಯು ಪುಟಿನ್ ವಿರುದ್ಧ ಬಂಧನದ ವಾರೆಂಟ್ ಹೊರಡಿಸಿತ್ತು. ಯುದ್ಧ ಅಪರಾಧಗಳು, Ukrain ಗಡಿಯಲ್ಲಿ ಅಕ್ರಮ ಚಟುವಟಿಕೆ, Ukrain ನ ಮಕ್ಕಳ ಅಕ್ರಮ ಸಾಗಣೆ ಆರೋಪಗಳನ್ನು ಆಧರಿಸಿ ಈ ಬಂಧನ ವಾರೆಂಟ್ ಹೊರಡಿಸಲಾಗಿದೆ. ಅಂದ್ಹಾಗೆ ಭಾರತವು ಸಹ ಐಸಿಸಿ International ಕ್ರಿಮಿನಲ್ ಕೋರ್ಟ್ನ ಸದಸ್ಯರಾಗಿದ್ದು, ಇದೇ ವರ್ಷಾಂತ್ಯಕ್ಕೆ ಭಾರತದಲ್ಲಿ ನಡೆಯಲಿರುವ G12 ಮಹಾಸಮ್ಮೇಳನಕ್ಕೆ Russia ದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಆಗಮಿಸಲಿದ್ದಾರೆ. ಆಗ ಪುಟಿನ್ ಅನ್ನ ಬಂಧಿಸುವಂತೆ ಭಾರತದ ಮೇಲೆ ಒತ್ತಡ ಬರುವಂತಹ ಸಾಧ್ಯತೆ ಇದೆ. ಇನ್ನು ಮಂಗೋಲಿಯಾ ಮೇಲೆ ಪುಟಿನ್ ಅವರನ್ನ ಬಂಧಿಸುವಂತೆ ಒತ್ತಡ ಹೇರಿದಾಗ ಮಂಗೋಲಿಯಾ ಕೊಟ್ಟಂತಹ ಉತ್ತರ ಇದೆಯಲ್ವಾ, ಒಂದು ಚಾಣಾಕ್ಷ ಉತ್ತರ ತುಂಬಾ ಗಮನವನ್ನ ಸೆಳೀತು. ಏನ್ ಹೇಳಿದಾರಂತ ಅಂದ್ರೆ, ಮಂಗೋಲಿಯಾ ಪುಟಿನ್ ಅವರನ್ನ ಬಂಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. ಮಂಗೋಲಿಯಾ ನಡೆಗೆ Ukrain ಕಿಡಿಕಾರಿದ್ದು, ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯ ಹಾಗೂ ಕ್ರಿಮಿನಲ್ ಕಾನೂನಿನ ವ್ಯವಸ್ಥೆಗೆ ಭಾರಿ ಹೊಡೆತ ಬಿದ್ದಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದೆ. Russia ಅಧ್ಯಕ್ಷ ಪುಟಿನ್ ಬಂಧನದಿಂದ ಇದೀಗ ಪಾರಾಗಿದ್ದು, ಇದರ ಬೆನ್ನಲ್ಲೇ Ukrain ಗೆ ಮತ್ತೊಂದು ಆಘಾತ ಆಗಿದೆ. Ukrain ಸಂಘರ್ಷದಲ್ಲಿ ನಾನು ಪಾಲುದಾರನಾಗಲ್ಲ ಅಂತ ನ್ಯಾಟೋ ಹೇಳಿದೆ. ಸಂಘರ್ಷದಲ್ಲಿ ನಾನು ಪಾಲುದಾರನಾಗ್ಲಿಕ್ಕೆ ಬಯಸೋದೂ ಇಲ್ಲ, ಸಂಘರ್ಷ ಉಲ್ಬಣಗೊಳ್ಳೋದನ್ನ ತಡೆಯೋದು ಮಾತ್ರ ನನ್ನ ಜವಾಬ್ದಾರಿ ಅಂತ ನ್ಯಾಟೋ ತಿಳಿಸಿರೋದು Ukrain ಗೆ ಒಂದ್ ರೀತಿಯಲ್ಲಿ ನುಂಗಲಾರದ ತುತ್ತಾಗಿದೆ. ತನ್ನ ವಾಯು ಪ್ರದೇಶದಲ್ಲಿ Russia ದ ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನ ಹೊಡೆದುರುಳಿಸಲಿಕ್ಕೆ ನಮಗೆ ಸಹಾಯ ಮಾಡಿ ಅಂತ Ukrain ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಕರೆ ಕೊಟ್ಟಂತಹ ಬೆನ್ನಲ್ಲೇ ನ್ಯಾಟೋ ಈ ರೀತಿಯಾಗಿ ಹೇಳಿದೆ. ಸ್ನೇಹಿತರೆ, Ukrain ನ ಈ ಪರಿಸ್ಥಿತಿ ಇದೆಯಲ್ವಾ, ಇದಕ್ಕೆ ಮುಖ್ಯ ಕಾರಣ ಅದು ನಾನು ನ್ಯಾಟೋಗೆ ಸೇರ್ತೀನಿ ಅಂತ ಹೇಳಿದ್ದು. ಈ ವಿಷಯ ಇದೆಯಲ್ವಾ ಪುಟಿನ್ಗೆ ತುಂಬಾ ಕೋಪವನ್ನ ತರಿಸ್ತು, ಅಂದ್ರೆ Russia ಗೆ ತುಂಬಾ ಕೋಪ ಬಂತು. ಹೀಗಾಗಿ ಅವರು ನ್ಯಾಟೋಗೆ ಸೇರಬಾರ್ದು, ತನ್ನ ಸುತ್ತಮುತ್ತ ಇರುವಂತಹ ದೇಶಗಳು ನ್ಯಾಟೋ ಒಕ್ಕೂಟಕ್ಕೆ ಸೇರ್ಕೊಂಡ್ರೆ ಅವುಗಳು ಇನ್ನೂ ಶಕ್ತಿಶಾಲಿ ಆಗುತ್ತೆ, ಸೇರಬಾರ್ದು ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ Russia Ukrain ಮೇಲೆ ದಾಳಿ ಮಾಡ್ತು. Ukrain ಕೂಡ ನ್ಯಾಟೋವನ್ನೇ ನಂಬಿಕೊಂಡಿತ್ತು, ಇವತ್ತೆಲ್ಲ ನಾಳೆ ನಮ್ಮನ್ನು ಸೇರಿಸ್ಕೊಳ್ತಾರೆ ಅಂತ. ಆದ್ರೆ ನ್ಯಾಟೋನೇ ಹೀಗೆ ಹೇಳ್ತಾ ಇರೋದು ಇದೀಗ Ukrain ಗೆ ಮಾತ್ರ ಒಂದು ರೀತಿಯ ತಲೆಬಿಸಿನ ತರಿಸಿದೆ ಅಂತ ಹೇಳ್ಬಹುದು.
Israel ಇದೀಗ ತನ್ನ ಸ್ವಂತ ನೆಲದಲ್ಲಿಯೇ ಭಾರಿ ವಿರೋಧ ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗ ಗಾಜಾ ವಿರುದ್ಧ ಯುದ್ಧ ಶುರುವಾಯಿತು, ಅದೇ ದಿನದಿಂದ ಜಗತ್ತಿನಾದ್ಯಂತ Israel ವಿರೋಧಿ ನಿಲುವು ಹೆಚ್ಚಾಗ್ತಾ ಇದೆ. ಆದರೆ ಭಾರತ ಮಾತ್ರ Israel ಪರವಾಗಿ ಇದೆ. ಹೀಗಿದ್ದಾಗ ತನ್ನ ಸ್ವಂತ ದೇಶದಲ್ಲೇ Israel ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಎದುರಿಸುವಂತಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಹಾಗಾದ್ರೆ ದಿಢೀರ್ Israel ನಾಗರಿಕರು ಪ್ರತಿಭಟನೆ ಶುರು ಮಾಡಿದ್ದು ಯಾವ ಕಾರಣಕ್ಕೆ ನೋಡೋಣ. ಕಳೆದ ವರ್ಷ ಅಂದ್ರೆ 2023ರ ಅಕ್ಟೋಬರ್ ತಿಂಗಳಲ್ಲಿ ಈ ರೀತಿ Israel ಹಾಗೆ ಗಾಜಾ ಪಟ್ಟಿಯ ನಡುವೆ ಯುದ್ಧ ಶುರುವಾಗಿತ್ತು. ಹೀಗೆ ಇಬ್ಬರ ನಡುವೆ ಯುದ್ಧ ಶುರುವಾದ ನಂತರ ಇದೇ Israel ದೇಶದಲ್ಲಿ ತಮ್ಮದೇ ಸರ್ಕಾರದ ವಿರುದ್ಧ ಜನರು ರೊಚ್ಚಿಗೆದ್ದು ಆಕ್ರೋಶ ಹೊರಗೆ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ Israel ಪ್ರಜೆಗಳು ಹಮಾಸ್ ಬಂಡುಕೋರರು ಅಪಹರಣ ಮಾಡಿ ಹತ್ಯೆ ಮಾಡಿರುವ ಆರೋಪ ಇದೆ. ಈ ಮಧ್ಯೆ ಇನ್ನೂ ಹಲವು ಒತ್ತೆಯಾಳುಗಳು ಈ ರೀತಿ ಹಮಾಸ್ ಕಪಿಮುಷ್ಟಿಗೆ ಸಿಲುಕಿ ಬಳಲ್ತಾ ಇದ್ದಾರೆ. ಹೀಗಾಗಿ ಅವರನ್ನ ವಾಪಸ್ ಕರೆದುಕೊಂಡು ಬರಬೇಕು ಎಂಬ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಹೀಗಿದ್ದಾಗಲೇ ದಿಢೀರ್ ಪ್ರತಿಭಟನೆ ಶುರುವಾಗಿದೆ. ಇನ್ನು ಅಷ್ಟಕ್ಕೂ ಗಾಜಾ ಪಟ್ಟಿಯಿಂದ Israel ಒತ್ತೆಯಾಳುಗಳನ್ನ ಮರಳಿ ಕರೆತರಲಿಕ್ಕೆ Israel ಸರ್ಕಾರ ವಿಫಲವಾಗಿದೆ ಅಂತ ಆರೋಪ ಮಾಡಿರುವ Israel ಪ್ರಜೆಗಳು ಸರ್ಕಾರದ ವಿರುದ್ಧ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಈ ಪರಿಣಾಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸೇರಿ ಹಲವು ಪ್ರದೇಶಗಳು ಬಂದ್ ಆಗಿದ್ವು. ಅಲ್ಲದೆ ಮತ್ತೊಂದು ಕಡೆ ಬ್ಯಾಂಕ್, ಆರೋಗ್ಯ ಸೇವೆ ಸೇರಿದಂತೆ ಬಹುತೇಕ ಎಲ್ಲಾ ಸೇವೆಗಳು ಬಂದ್ ಆಗಿದ್ವು. ಹೀಗಾಗಿ ಬಹುತೇಕ Israel ಸ್ತಬ್ಧವಾಗಿತ್ತು. ಅಲ್ಲದೆ ಮತ್ತೊಂದು ಕಡೆ ಆರ್ಥಿಕ ವಲಯದಲ್ಲಿ ಸಂಚಲನ ಮೂಡಿತ್ತು. ಇನ್ನು Israel ಪ್ರಧಾನಿ Benjamin Netanyahu ಅವರಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇವೆ. ಯಾಕಂದ್ರೆ Israel ಗೆ ಹಲವು ರೀತಿಯ ಸಮಸ್ಯೆಗಳು ಕಾಡ್ತಾ ಇದ್ದು, ಯುದ್ಧದ ನಡುವೆಯೂ ಇದನ್ನು ಎದುರಿಸೋದು ಕಷ್ಟವಾಗ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಇದೀಗ ಗಾಜಾ ಪಟ್ಟಿ ಭಾಗದಲ್ಲಿ ಯುದ್ಧಕ್ಕೆ ಬ್ರೇಕ್ ಹಾಕಿ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಲಾಗ್ತಾ ಇದೆ. ಇನ್ನು ಕೆಲವು ದಿನಗಳ ಕಾಲ ಗಾಜಾ ಪಟ್ಟಿ ಭಾಗದಲ್ಲಿರುವ ಮಕ್ಕಳಿಗೆ ವ್ಯಾಕ್ಸಿನ್ ಹಾಕಲಿಕ್ಕೆ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಆರೋಗ್ಯ ಇಲಾಖೆ ಹಾಗೆ ವಿಶ್ವಸಂಸ್ಥೆ ಏಜೆನ್ಸಿಗಳು ಈ ಕಾರ್ಯವನ್ನ ಕೈಗೊಂಡಿವೆ. ಹಾಗೆ ಈ ಮೂಲಕ ಗಾಜಾ ಪಟ್ಟಿ ಭಾಗದ 6.4 ಲಕ್ಷ ಮಕ್ಕಳಿಗೆ ಲಸಿಕೆ ಹಾಕಲಿಕ್ಕೆ ಯೋಜನೆಯನ್ನು ಕೈಗೊಳ್ಳಲಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.